ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಸುಮಾರು ಸಾವಿರ ವರ್ಷಗಳ ಹಿಂದೆ ಭಾರತದ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಚಿತ್ರಣವನ್ನೇ ಪೂರ್ತಿಯಾಗಿ ಬದಲಾಯಿಸಿಬಿಟ್ಟ ಒಬ್ಬ ಮಹಾನ್ ಚೇತನದ ಬಗ್ಗೆ ತಿಳಿದುಕೊಳ್ಳೋಣ. ಅವರೇ ಶ್ರೀ Ramanujacharya ರು. ಕೇವಲ ಒಬ್ಬ ದಾರ್ಶನಿಕ ಅಷ್ಟೇ ಅಲ್ಲ, ಅವರೊಬ್ಬ ಕ್ರಾಂತಿಕಾರಿ ಸಮಾಜ ಸುಧಾರಕ ಕೂಡ. ರಾಮಾನುಜರ ಇಡೀ ಜೀವನ, ಅವರ ಇಡೀ ಫಿಲಾಸಫಿಯನ್ನೇ ರೂಪಿಸಿದ ಒಂದು ಮೂಲಭೂತವಾದ ಪ್ರಶ್ನೆ ಇದು. ಅಂದ್ರೆ ದೇವರ ಮೇಲೆ ಪ್ರೀತಿ, ಆ ಒಂದು ಭಕ್ತಿಯೇ ಇಲ್ಲದೆ ಕೇವಲ ಒಣಜ್ಞಾನದಿಂದ, ಪುಸ್ತಕದ ಬದನೆಕಾಯಿಯಿಂದ ಮುಕ್ತಿ ಸಿಗೋಕೆ ಸಾಧ್ಯನಾ? ಯೋಚನೆ ಮಾಡಿ, ಈ ಒಂದೇ ಒಂದು ಪ್ರಶ್ನೆ ಅಂದಿನ ಕಾಲದ ತಾತ್ವಿಕ ಜಗತ್ತಲ್ಲಿ ಒಂದು ರೀತಿ ಬಿರುಗಾಳಿಯನ್ನೇ ಎಬ್ಸ್ಬಿಟ್ಟಿತ್ತು. ಹಾಗಿದ್ರೆ ಈ ಪ್ರಶ್ನೆಯ ಉತ್ತರ ಹುಡುಕೊಂಡು ರಾಮಾನುಜರು ಹೊರಟ್ರಲ್ಲ, ಅವರ ಆರಂಭಿಕ ಜೀವನ ಕೇವಲ ಒಂದು ಚರಿತ್ರೆ ಅಲ್ಲ, ಅದು ನಿಜಕ್ಕೂ ಸತ್ಯಕ್ಕಾಗಿ ನಡೆಸಿದ ಒಂದು ಮಹಾಯಾತ್ರೆ. ಸುಮಾರು ಕ್ರಿಸ್ತಶಕ ಸಾವಿರದ ಹದಿನೇಳರಲ್ಲಿ ಶ್ರೀ ಪೆರಂಬದೂರಿನಲ್ಲಿ ಇವರು ಹುಟ್ಟಿದ್ದು. ಚಿಕ್ಕ ವಯಸ್ಸಿನಿಂದಲೇ ಅವರ ಬುದ್ಧಿಶಕ್ತಿ, ಆಲೋಚನಾ ರೀತಿ ಎಲ್ಲವೂ ತುಂಬಾನೇ ಚುರುಕಾಗಿತ್ತು. ಅವರೊಂದು ವಿಶೇಷತೆ ಏನಂದ್ರೆ, ತಮ್ಮ ಸುತ್ತಮುತ್ತ ಇದ್ದ ಫಿಲಾಸಫಿಗಳನ್ನ, ಸಿದ್ಧಾಂತಗಳನ್ನ ಸುಮ್ಮನೆ ಕಣ್ಣುಮುಚ್ಕೊಂಡು ಒಪ್ಕೊಳ್ಳೋ ಜಾಯಮಾನ ಅವ್ರದಲ್ಲ. ಪ್ರತಿಯೊಂದನ್ನೂ ಇದು ಯಾಕೆ ಹೀಗೆ ಅಂತ ಆಳವಾಗಿ ಪ್ರಶ್ನೆ ಮಾಡ್ತಿದ್ರು. ನೋಡಿ, ಅವರ ಮೊದಲ ಗುರು ಯಾದವ ಪ್ರಕಾಶರು. ಅವರು ಅದ್ವೈತ ವೇದಾಂತದ ಪ್ರತಿಪಾದಕರು. ಜ್ಞಾನ ಜ್ಞಾನ ಒಂದೇ ಮೋಕ್ಷಕ್ಕೆ ದಾರಿ ಅಂತ ಅವರ ವಾದ. ಆದರೆ ರಾಮಾನುಜರ ಮನಸ್ಸಲ್ಲಿ ಆ ಪ್ರಶ್ನೆ ಪದೇ ಪದೇ ಕಾಡ್ತಾನೇ ಇತ್ತು. ಸರಿ, ಜ್ಞಾನ ಮುಖ್ಯ, ಆದ್ರೆ ಪ್ರೀತಿ, ಸಮರ್ಪಣೆ, ಆ ಭಕ್ತಿಗೇನ್ ಬೆಲೆ? ಅದಕ್ಕೆ ಸ್ಥಾನವೇ ಇಲ್ವಾ? ಗುರು ಶಿಷ್ಯರ ನಡುವಿನ ಈ ತಾತ್ವಿಕ ಭಿನ್ನಾಭಿಪ್ರಾಯ ಇದೆಯಲ್ಲ, ಇದೇ ಅವರನ್ನು ಒಂದು ಹೊಸ ದಾರಿ ಹುಡುಕೋಕೆ ಪ್ರೇರೇಪಿಸಿದ್ದು. ಆ ಒಂದು ತಾತ್ವಿಕ ಸಂಘರ್ಷದಿಂದಲೇ ಒಂದು ಅದ್ಭುತವಾದ ಕ್ರಾಂತಿಕಾರಿಯಾದ ಫಿಲಾಸಫಿ ಹುಟ್ಕೊಳ್ಳುತ್ತೆ. ಯಾವುದು ಸರಿ, ಜ್ಞಾನವೋ ಭಕ್ತಿಯೋ ಅಂತಿದ್ದವರಿಗೆ ರಾಮಾನುಜರು ಎರಡನ್ನೂ ಒಂದುಗೂಡಿಸುವ, ಅವುಗಳ ನಡುವಿನ ಅಂತರವನ್ನ ಕಡಿಮೆ ಮಾಡುವ ಒಂದು ಹೊಸ ದಾರಿಯನ್ನೇ ಜಗತ್ತಿಗೆ ತೋರಿಸ್ಕೊಟ್ರು. ಅದೇ ವಿಶಿಷ್ಟಾದ್ವೈತ. ಹಾಗಿದ್ರೆ ಏನಿದು ವಿಶಿಷ್ಟಾದ್ವೈತ? ಸರಳವಾಗಿ ಹೇಳೋದಾದ್ರೆ, ಇದರ ಪ್ರಕಾರ ಪರಬ್ರಹ್ಮ ಅಂದ್ರೆ ದೇವರು ಕೇವಲ ನಿರಾಕಾರ ಗುಣಗಳಿಲ್ಲದ ಒಂದು ಶಕ್ತಿಯಲ್ಲ, ಆತ ಒಳ್ಳೆ ಗುಣಗಳಿಂದ, ಕಲ್ಯಾಣ ಗುಣಗಳಿಂದ ತುಂಬಿದವನು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಈ ಜಗತ್ತು, ನಮ್ಮ ಆತ್ಮಗಳು ಇವೆಲ್ಲವೂ ಸುಳ್ಳಲ್ಲ, ಮಾಯೆಯಲ್ಲ, ಇವೆಲ್ಲವೂ ಸತ್ಯ, ಇವೆಲ್ಲವೂ ಆ ದೇವರ ಶರೀರದ ಭಾಗಗಳು. ಹೇಗ ನಮ್ಮ ಕೈ, ಕಾಲು, ಕಣ್ಣು ನಮ್ಮಿಂದ ಬೇರೆ ಇದ್ರೂ ನಮ್ಮ ಶರೀರದ ಭಾಗವೋ, ಹಾಗೆ ನಾವು ಕೂಡ ಆ ದೇವರ ಅವಿಭಾಜ್ಯ ಅಂಗಗಳು. ಬೇರೆಯಾಗಿದ್ದೇವೆ, ಆದರೆ ಆತನಿಂದ ಪ್ರತ್ಯೇಕವಾಗಿ ಇರೋಕೆ ಸಾಧ್ಯವೇ ಇಲ್ಲ. ಸರಿ, ಹಾಗಿದ್ರೆ ಈ ಸಿದ್ಧಾಂತದ ಪ್ರಕಾರ ಮೋಕ್ಷ ಸಿಗೋದ್ ಹೇಗೆ? ರಾಮಾನುಜರು ತುಂಬಾನೇ ಸ್ಪಷ್ಟವಾಗಿ ಎರಡು ಹೆಜ್ಜೆಗಳನ್ನು ತೋರಿಸಿದ್ದಾರೆ. ಮೊದಲನೇದು ಭಕ್ತಿ, ಅಂದ್ರೆ ದೇವರ ಮೇಲೆ ಯಾವುದೇ ಕಲ್ಮಶವಿಲ್ಲದ ಶುದ್ಧವಾದ ಪ್ರೀತಿ. ಎರಡನೇದು ಪ್ರಪತ್ತಿ, ಅಂದ್ರೆ ಬೇರೆಲ್ಲವನ್ನೂ ಬಿಟ್ಟು ಪೂರ್ತಿಯಾಗಿ ನೂರಕ್ಕೆ ನೂರು ಪ್ರತಿಶತ ದೇವರ ಕೃಪೆಗೆ ಶರಣಾಗೋದು.
ನೋಡಿ, ಇದರರ್ಥ ಏನು ಗೊತ್ತಾ? ಮೋಕ್ಷ ಅನ್ನೋದು ಕೇವಲ ದೊಡ್ಡ ದೊಡ್ಡ ಜ್ಞಾನಿಗಳಿಗೆ ಮಾತ್ರ ಸೀಮಿತವಲ್ಲ, ಅದು ಪ್ರೀತಿ ಇರೋ ಪ್ರತಿಯೊಬ್ಬ ಭಕ್ತನಿಗೂ ತೆರೆದ ಬಾಗಿಲು ಅಂತ ರಾಮಾನುಜರು ಹೇಳಿದ್ರು. ಈಗ ಅದ್ವೈತಕ್ಕೂ ವಿಶಿಷ್ಟಾದ್ವೈತಕ್ಕೂ ಇರೋ ವ್ಯತ್ಯಾಸವನ್ನ ಇನ್ನಷ್ಟು ಸ್ಪಷ್ಟವಾಗಿ ನೋಡೋಣ. ಅದ್ವೈತದಲ್ಲಿ ಬ್ರಹ್ಮ ಅಂದ್ರೆ ನಿರಾಕಾರ, ಯಾವುದೇ ರೂಪ ಗುಣ ಇಲ್ಲ, ಜಗತ್ತು ಅನ್ನೋದು ಒಂದು ಮಾಯೆ. ಆದ್ರೆ ವಿಶಿಷ್ಟಾದ್ವೈತಕ್ಕೆ ಬಂದ್ರೆ ಬ್ರಹ್ಮ ಅಂದ್ರೆ ಗುಣಗಳಿಂದ ಕೂಡಿದ ಶ್ರೀಮನ್ನಾರಾಯಣ, ಜಗತ್ತು ಮಾಯೆಯಲ್ಲ, ಅದು ದೇವರ ಶರೀರ. ಇನ್ನು ಆತ್ಮದ ವಿಷಯಕ್ಕೆ ಬಂದ್ರೆ ಅದ್ವೈತದ ಪ್ರಕಾರ ಆತ್ಮ ಬ್ರಹ್ಮನಲ್ಲಿ ಒಂದಾಗಿ ಹೋಗುತ್ತೆ. ಆದ್ರೆ ಇಲ್ಲಿ ಆತ್ಮ ದೇವರ ಒಂದು ಅಂಶವಾಗಿ ಆತನ ಸೇವೆಯಲ್ಲಿ ಶಾಶ್ವತವಾಗಿ ಇರುತ್ತೆ. ಇದು ನಿಜಕ್ಕೂ ಅಂದಿನ ಕಾಲದ ಆಲೋಚನಾ ಕ್ರಮದಲ್ಲಿ ಒಂದು ದೊಡ್ಡ ಬದಲಾವಣೆ. ಆದ್ರೆ ಕೇಳಿ, ರಾಮಾನುಜರ ಗೊಪ್ಪತನ ಕೇವಲ ಬುದ್ಧಿವಂತಿಕೆಯ ವಾದ ವಿವಾದಗಳಿಗೆ ಸೀಮಿತವಾಗಿರಲಿಲ್ಲ. ಅದು ನಿಜಕ್ಕೂ ಅದ್ಭುತ. ಅವರು ತಮ್ಮ ಫಿಲಾಸಫಿಯನ್ನ ಸಮಾಜದ ಕಟ್ಟಕಡೆಯ ವ್ಯಕ್ತಿವರೆಗೂ ತಗೊಂಡೋದ್ರು. ಬರೀ ಮಾತಲ್ಲಿ ಹೇಳಿದ್ದಲ್ಲ, ಅದನ್ನ ಮಾಡಿ ತೋರಿಸಿದ್ರು. ಒಂದು ಕ್ಷಣ ಆ ಕಾಲದ ಬಗ್ಗೆ ಯೋಚನೆ ಮಾಡಿ. ಜಾತಿ ಪದ್ಧತಿ ಆಳವಾಗಿ ಬೇರೂರಿತ್ತು. ತಾರತಮ್ಯ ಅನ್ನೋದೇ ಒಂದು ನಿಯಮದ ಥರ ಇತ್ತು. ಅಂತ ಸಮಯದಲ್ಲಿ ರಾಮಾನುಜರು ಎದ್ದು ನಿಂತು ಘೋಷಿಸಿದ್ದೇನು ಗೊತ್ತಾ? ಎಲ್ಲರೂ ದೇವರ ಮಕ್ಕಳು. ಸಮಾಜ ಯಾರನ್ನ ದೂರ ಇಟ್ಟಿತ್ತೋ ಅವರಿಗೂ ದೇವರ ಸೇವೆ ಮಾಡೋಕ್ಕೆ ಸಮಾನ ಹಕ್ಕಿದೆ ಅಂತ ವಾದಿಸಿದ್ರು. ಎಲ್ಲರಿಗೂ ದೇವಸ್ಥಾನದ ಬಾಗಿಲನ್ನ ತೆರೆದ್ರಲ್ಲ, ಅಬ್ಬಾ, ಅದು ಅಂದಿನ ಸಮಾಜದಲ್ಲಿ ನಿಜಕ್ಕೂ ಒಂದು ದೊಡ್ಡ ಕ್ರಾಂತಿ. ರಾಮಾನುಜರು ಆಧ್ಯಾತ್ಮಿಕವಾಗಿ ಯಾರು ದೊಡ್ಡವರು ಅನ್ನೋ ಪರಿಕಲ್ಪನೆಯನ್ನೇ ಬದಲಾಯಿಸ್ಬಿಟ್ರು. ಅವರ ಈ ಒಂದು ಮಾತು ಕೇಳಿ, ಬ್ರಾಹ್ಮಣತ್ವವು ಅಹಂಕಾರವಲ್ಲ, ಅದು ಸೇವೆ. ಎಷ್ಟು ಅದ್ಭುತವಾದ ಮಾತು! ಅಂದ್ರೆ ಹುಟ್ಟಿನಿಂದ ಅಥವಾ ಜ್ಞಾನದಿಂದ ದೊಡ್ಡಸ್ತಿಕೆ ಬರಲ್ಲ, ಯಾರು ಸೇವೆ ಮಾಡ್ತಾರೋ, ಯಾರು ವಿನಯದಿಂದ ಇರ್ತಾರೋ ಅವರೇ ನಿಜವಾದ ಶ್ರೇಷ್ಠರು ಅಂತ ಅವ್ರು ಕಲಿಸ್ಕೊಟ್ರು. ಅವರ ಇನ್ನೊಂದು ದೊಡ್ಡ ಸುಧಾರಣೆ ಅಂದ್ರೆ ಉಭಯ ವೇದಾಂತ. ಅಂದ್ರೆ ಅಲ್ಲಿವರೆಗೂ ಪವಿತ್ರ ಅಂತಿದ್ದ ಸಂಸ್ಕೃತ ವೇದಗಳಿಗೆ ಎಷ್ಟು ಬೆಲೆ ಇತ್ತೋ ಅಷ್ಟೇ ಸಮಾನವಾದ ಸ್ಥಾನವನ್ನ ಜನಸಾಮಾನ್ಯರು ಹಾಡ್ತಿದ್ದ ತಮಿಳಿನ ಆಳ್ವಾರಲ ಭಕ್ತಿಗೀತೆಗಳಿಗೆ, ಅಂದ್ರೆ ದಿವ್ಯ ಪ್ರಬಂಧಕ್ಕೆ ಕೊಟ್ರು. ಇದರಿಂದ ಏನಾಯ್ತು ಅಂದ್ರೆ ಆಧ್ಯಾತ್ಮಿಕ ಜ್ಞಾನ ಅನ್ನೋದು ಕೇವಲ ಪಂಡಿತರಿಗೆ ಸೀಮಿತ ಆಗದೆ ಸಾಮಾನ್ಯ ಜನರಿಗೂ ಅವರ ಭಾಷೆಯಲ್ಲೇ ಸಿಗೋ ಹಾಗೆ ಆಯ್ತು. ಸಾವಿರ ವರ್ಷಗಳೇ ಕಳೆದು ಹೋಗಿದೆ, ಆದ್ರೂ ರಾಮಾನುಜರ ಚಿಂತನೆಗಳು ಇವತ್ತಿಗೂ ಯಾಕಿಷ್ಟು ಮುಖ್ಯ ಅನ್ಸುತ್ತೆ? ಬನ್ನಿ, ಅವರ ಪರಂಪರೆ ಎಷ್ಟು ಆಳವಾಗಿದೆ, ಎಷ್ಟು ವಿಸ್ತಾರವಾಗಿದೆ ಅಂತ ಒಮ್ಮೆ ನೋಡೋಣ. ಅವರ ಜೀವನವೇ ಒಂದು ದೊಡ್ಡ ಪ್ರಯಾಣ. ಶ್ರೀಪರಂಬುದೂರ್ನದಿ ಹುಟ್ಟಿ ಶ್ರೀರಂಗಮನ್ನು ತಮ್ಮ ಶ್ರೀವೈಷ್ಣವ ಪರಂಪರೆಯ ಹೆಡ್ ಕ್ವಾರ್ಟರ್ಸ್ ರೀತಿ ಮಾಡಿದ್ರು. ಆಮೇಲೆ ಚೋಳರಾಜನಿಂದ ಕಿರುಕುಳ ಆದಾಗ ಅವರು ಕರ್ನಾಟಕದ ಮೇಲ್ಕೋಟೆಗೆ ಬಂದ್ರು. ಕೊನೆಗೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಶ್ರೀರಂಗಂನಲ್ಲೇ ಅವರು ಸಮಾಧಿಸ್ಥರಾದರು. ಈ ಇಡೀ ಜೀವನದ ಪ್ರಯಾಣದಲ್ಲಿ ಅವರು ಎಲ್ಲೇ ಹೋದ್ರೂ ಸಮಾನತೆ ಮತ್ತು ಭಕ್ತಿಯ ಬೀಜಗಳನ್ನ ಬಿತ್ತುತ್ತಾನೇ ಹೋದ್ರು. ಪರಂಪರೆಯ ಪ್ರಕಾರ ರಾಮಾನುಜರು ಬದುಕಿದ್ದು ಬರೋಬ್ಬರಿ ನೂರ ಇಪ್ಪತ್ತು ವರ್ಷ. ಯೋಚನೆ ಮಾಡಿ, ನೂರ ಇಪ್ಪತ್ತು ವರ್ಷಗಳ ಸುದೀರ್ಘ ಜೀವನ. ಇದು ಅವರು ಕೈಗೆತ್ತಿಕೊಂಡಿದ್ದ ಕೆಲಸ ಎಷ್ಟು ದೊಡ್ಡದಿತ್ತು ಮತ್ತು ಅದಕ್ಕೆ ಅವರಲ್ಲಿದ್ದ ಸಮರ್ಪಣಾ ಭಾವ ಎಷ್ಟಿತ್ತೋ ಅನ್ನೋದಕ್ಕೆ ಒಂದು ಸಾಕ್ಷಿ.
ತಮ್ಮ ಇಡೀ ಬದುಕನ್ನೇ ಜ್ಞಾನ ಹಂಚೋಕೆ ಮತ್ತು ಸಮಾಜವನ್ನ ಮೇಲೆತ್ತೋಕೆ ಮೀಸಲಿಟ್ಟಿದ್ರು. ಅವರ ಪ್ರಭಾವ ಇವತ್ತಿಗೂ ನಮ್ಮ ಜೊತೆಗಿದೆ. ಭಾರತದಲ್ಲಿ ನಡೆದ ದೊಡ್ಡ ಭಕ್ತಿ ಚಳವಳಿಗೆ ಅಡಿಪಾಯ ಹಾಕಿದ್ದೇ ಅವರ ಫಿಲಾಸಫಿ. ದಕ್ಷಿಣ ಭಾರತದ ಎಷ್ಟೋ ದೇವಸ್ಥಾನಗಳ ಆಡಳಿತ ವ್ಯವಸ್ಥೆಯನ್ನ ರೂಪಿಸಿದ್ದು ಅವರೇ. ಸರ್ವಜನಾಂಗ ಶರಣಾಗತಿ ಅನ್ನೋ ಅವರ ಸಂದೇಶ ಇದೆಯಲ್ಲ, ಅದು ಇವತ್ತಿಗೂ ಸಾಮಾಜಿಕ ಸಮಾನತೆಗೆ ಒಂದು ದಾರಿದೀಪ. ಅಷ್ಟೇ ಅಲ್ಲ, ಆಳ್ವಾರರ ಅಮೂಲ್ಯ ಸಾಹಿತ್ಯ ಇವತ್ತು ನಮ್ಮ ಕೈಗೆ ಸಿಗ್ತಾ ಇದೆ ಅಂದ್ರೆ ಅದಕ್ಕೂ ಅವರೇ ಮುಖ್ಯ ಕಾರಣ. ಹಾಗಿದ್ರೆ ಎಲ್ಲವನ್ನೂ ಕೇಳಿದ ಮೇಲೆ ಕೊನೆಯಲ್ಲಿ ಒಂದು ಪ್ರಶ್ನೆ ನಮ್ಮನ್ನು ಕಾಡುತ್ತೆ. ಸಾವಿರ ವರ್ಷಗಳ ಹಿಂದೆ ರಾಮಾನುಜರು ಕೊಟ್ಟ ಸಂದೇಶ, ಭಕ್ತಿಯ ಸಂದೇಶ, ಸೇವೆಯ ಸಂದೇಶ ಮತ್ತು ಎಲ್ಲರನ್ನೂ ಒಂದಾಗಿ ನೋಡುವ ಸಮಾನತೆಯ ಸಂದೇಶ, ಇವತ್ತು ಜಾತಿ, ಧರ್ಮ ಅಂತ ಬೇರೆ ಬೇರೆ ಆಗಿರೋ ನಮ್ಮ ಜಗತ್ತಿಗೆ ಇದು ಹಿಂದೆಂದಿಗಿಂತಲೂ ಹೆಚ್ಚು ಮುಖ್ಯ ಅಲ್ವಾ? ಯೋಚನೆ ಮಾಡಿ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.